ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನಮ್ಮ Janavani Kannada YouTube news channel. Channel ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ರಾಜ್ಯದಲ್ಲಿ ಈಗಾಗಲೇ ಕಬ್ಬು ಬೆಳೆಗಾರರ ಹೋರಾಟ ನಡೀತಾ ಇರೋದು ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಪ್ರತಿ ಮಾಧ್ಯಮದಲ್ಲಿ, ಪ್ರತಿಯೊಂದು ಸೋಷಿಯಲ್ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ಹೋರಾಟ ಕಿಚ್ಚು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅದರಂತೆ ಇವತ್ತಿನ ದಿನ ಅಂದರೆ 5 ನವೆಂಬರ್ 2025ರಂದು ಅಫಜಲ್ಪುರದಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹನ ಪ್ರಾರಂಭಿಸಿದ್ದಾರೆ. ಈ ಧರಣಿ ಸತ್ಯಾಗ್ರಹದಲ್ಲಿ ಸಹಿತ ಅವರು ಅನೇಕ ಬೇಡಿಕೆಗಳನ್ನು ಇಟ್ಟಿದ್ದಾರೆ. ರೈತರ ಹೋರಾಟಕ್ಕೆ ತಾಲೂಕಿನ ವಕೀಲರಾದಂಥ SS Patil, KG Pujari, Anita Dodamani, Gurudev Pujari, Shankarrao Hullur, KG Patel, Dhyanam Gudi ಹಾಗೂ GS ಗುತ್ತೇದಾರವರು, ಈ ಎಲ್ಲ ವಕೀಲರು ಸಹಿತ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ರೈತರ ವೇದಿಕೆಯಲ್ಲಿ ಹಲವಾರು ವಿಚಾರಗಳನ್ನು ಮಾತನಾಡಿದರು. ಅದನ್ನು ತಾವು ಗಮನಿಸಬಹುದು ಅಂತೇಳಿ ಈ ಒಂದು ವರದಿಯನ್ನು ಗುರು ಚಾಂದ್ ಕವಟೆ ಅವರು ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ನೀರು ಉಳಿಸಿ ಎಷ್ಟೋ ರೈತರು ಈಗ ನೀವು ನೋಡ್ತಾ ಇದ್ದೀರಿ, ಅಲ್ಲಿಕ್ಕಿಂತ ಹೆಚ್ಚಿಗೆ ಇಳುವರಿ ತರುವಂತ ಕಬ್ಬು ಕೂಡ ಬೆಳಿತಾ ಇದ್ದಾರೆ.
ನಮಸ್ಕಾರ.
ಆ ಕಬ್ಬು ಇಳುವರಿ ಮ್ಯಾಗ ತಾವು ಕೊಡಲಾಗ್ಯಾರ. ಅದಕ್ಕೇನದ ರೈತರಿಗೆ ಏನದ ಅನ್ಯಾಯ ಮಾಡ್ತಾ ಇದ್ದಾರೆ ಫ್ಯಾಕ್ಟರಿ ಅವರು. ಯಾಕಂದ್ರೆ ಈಗ ನಾ ನಿನ್ನ ಏನದ ಪ್ರೆಸ್ ಮೀಟದಲ್ಲಿ ನಾ ನೋಡ್ತಿದ್ದ, BR ಪಾಟೀಲ್ರು, MR ಪಾಟೀಲ್ರು ಹೇಳಿದ್ರು, ನಾವು ಎಲ್ಲ ಸಿದ್ದರಾಮಯ್ಯ ಸ್ವಾಮಿ ಭೇಟಿಯಾಗಿ, ನಾವು ಮಿನಿಸ್ಟ್ರಿ ಭೇಟಿಯಾಗಿ ಅದ್ರ ಬಗ್ಗೆ ನಾವು ಕುಲಂಕುಷವಾಗಿ ನಾ ಏನದ ಮಾತಾಡ್ತೇವೆ ಅಂತ ಹೇಳಿ. ಅವರು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಬೇಕು. ನಮ್ಮ ರೈತರಿಗೆ ಏನದ ಸ್ಪಂದನೆ ಮಾಡಬೇಕು. ರೈತರಿಗೆ ಎಲ್ಲಿವರೆಗೆ ನೀವು ಸ್ಪಂದನೆ ಮಾಡಲ್ಲ, ನೀವು ರಾಜಕಾರಣಿಗಳು ಎಲ್ಲಿವರೆಗೆ ನೀವು ಸ್ಪಂದನೆ ಮಾಡಿದ್ದೇ ಇದ್ದೀರಾ, ನಮ್ಮ ರೈತರಿಗೆ ಅನ್ಯಾಯ ಆಗ್ತದ. ನೀವು ಹೆಚ್ಚಿಗೆ ಏನದ ಅಲ್ಲಿ ಸರ್ಕಾರದಲ್ಲಿ ಒತ್ತಡ ಹಾಕಿ ನೀವು ಈ ಭಾಗದ ರೈತರಿಗೆ ಏನದ ಅನ್ಯಾಯ ಆಗ್ಲಿಕತ್ತದ. DC ಅವರು ಸ್ವ ಇಚ್ಛೆಯಿಂದ ಇಲ್ಲಿ ಬಂದು ತಾವು ಕೂಡ ಇಳುವರಿ ಮಾಡಿ ಫ್ಯಾಕ್ಟರಿ ಏನದ ನಡೆಸಲಿಕ್ಕೆ ಅನುಮತಿನೇ ಕೊಡಬಾರ್ದು. ಯಾಕಂದ್ರ DC ಅವರು ಅನುಮತಿ ಕೊಟ್ಟಿದ್ದೆ, ಅನುಮತಿ ಕೊಡ್ಲಿಲ್ಲ ಅಂದ್ರ ರೈತರಿಗೆ ಬೆಲೆ ಒಳ್ಳೆ ರೀತಿ ಬೆಲೆ ಕೊಡ್ಲಿಲ್ಲ ಅಂದ್ರ ಅವ್ರ ಫ್ಯಾಕ್ಟರಿ ನಡ್ಸಕ್ ಅನುಮತಿ ಕೊಡಬಾರ್ದು ಯಾರು DC ಅವರು. ಯಾಕಂದ್ರೆ DC ಅವರು ಅವ್ರು ಕೊಟ್ಟಿದ್ದೆ ಆದ್ರ ಅವ್ರು ಚಾಲೂ ಬರ್ತಾರ. ಅವ್ರಿಗೆ ಹೇಳ್ಬೇಕು, ರೈತರಿಗೆ ಅನ್ಯಾಯ ಆಗ್ಲಕತ್ತದ, ಈ ರೈತರಿಗೆ ಏನದ ಒಳ್ಳೆ ರೀತಿ ಏನದ ಬೆಂಬಲ ಬೆಲೆ ಕೊಡುವವರೆಗೆ ಏನದ ನೀವು ಫ್ಯಾಕ್ಟರಿ ಚಾಲೂ ಮಾಡಬಾರ್ದು ಅಂತೇಳಿ ಅವ್ರು DC ಅವ್ರ ಮೇಲೆ ನಾವು ಎಲ್ಲರೂ ಒತ್ತಡ ಮಾಡಿದ್ದೆ ಆದ್ರ ನಮಗೇನದ ಒಳ್ಳೆ ರೀತಿ ನಮ್ಮ ಕಬ್ಬಿಗೆ ಏನದ ಇಳುವರಿ ಪ್ರಕಾರ ಈ ಏನು ಬೆಳಗಾವದಲ್ಲಿ ಕೊಡ್ತಾ ಇದ್ದಾರ, ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇದ್ದಾರ, ಅವರಂತೆ ಏನದ ನಮಗೆ ಇಳುವರಿ ಕೊಡ್ಬೇಕು. ಈಗ ನೋಡ್ತಾ ಇದ್ದೇವೆ ನಮ್ಮ ಗುಲ್ಬರ್ಗ ಡಿಸ್ಟಿಕ್ ನಲ್ಲಿ ಎಲ್ಲಾ ಫ್ಯಾಕ್ಟರಿಗಳು, ಗುಲ್ಬರ್ಗ, ಯಾದಗಿರ ಈ ಭಾಗದ ಎಲ್ಲಾ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ನಾವು ಯಾರು ಒಗ್ಗಟ್ಟಾಗಿ ಮಾಡ್ತಾ ಇಲ್ಲ. ಇಲ್ಲೇ ನಮ್ದು ಅಫಜಲ್ಪುರದಲ್ಲಿ KPR ಇದೆ ಮತ್ತು ರೇಣುಕಾ ಶುಗರ್ ಫ್ಯಾಕ್ಟರಿ ಅವರಿದ್ದಾರೆ. ಅವರು ಕೂಡ ನಮಗೆ ಏನದ ತೂಕದಲ್ಲಿ ಕೂಡ ನಮಗೆ ಮೋಸ ಮಾಡ್ತಾ ಇದ್ದಾರ. ನಾವು ನೋಡ್ತಾ ಇದ್ದೇವು, ಸುಮಾರು ಏನದ ಫ್ಯಾಕ್ಟರಿಯಲ್ಲಿ ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರ. ಕಬ್ಬಿಗೆ ಏನದ ಸುಮ್ ಸುಮ್ನೆ ಏನದ ರೌದಿ ಹೆಚ್ಚಿಗದ ಅಂತ ಹೇಳಿ ಕೇಸಿಂದ್ರ ಅದ್ರಲ್ಲಿ ಬಿ ಕೂಡ ನಮಗೆ ಏನದ ಅನ್ಯಾಯ ಮಾಡ್ತಾ ಇದ್ದಾರ. ಯಾಕಂದ್ರೆ ನಾವು ಏನದ ಅದು ವಿಚಾರ ಮಾಡ್ಬೇಕು. ಅವ್ರ ಮ್ಯಾಗ ಏನದ ನಾವು ಎಲ್ಲಾ ರೈತರು ಏನದ ಅವ್ರ ಫ್ಯಾಕ್ಟ್ರಿಗೆ ಏನದ ನಾವು ಕಬ್ಬೇ ಕಳಿಸಬಾರ್ದು. ನಾವು ಎಲ್ಲಿವರೆಗೆ ನಾವು ಕಬ್ಬು ಕಳಿಸ್ಲಿಲ್ಲ ಅಂದ್ರೆ ಅವ್ರು ನಮ್ ತನ ಬರ್ತಾರ. ನಾವು ಎಲ್ಲಿವರೆಗೆ ಹೋರಾಟ ಮಾಡ್ಬೇಕಂದ್ರ ಆ ಫ್ಯಾಕ್ಟ್ರಿ ಅವರು ನಮ್ ತನ ಬಂದು ನಿಮಗೇನದ ಒಳ್ಳೆ ರೀತಿ ಬೆಂಬಲ ಕೊಡ್ತೇವೆ, ನೀವು ಕಬ್ಬು ಹಾಕ್ರಿ ಅನ್ನೋವರೆಗೆ ನಾವು ಎಲ್ಲರೂ ಏನದ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ದೆ ಆದ್ರ ಇದು ಸಾರ್ಥಕ ಆಗ್ತದೆ ಅಂತ ಹೇಳ್ತಾ ನನ್ನನ್ನು ಮಾತನಾಡಲು.
ಹೌದಿಲ್ರಿ? ಆದ್ರೆ ಇದ್ರಾಗ ಎಷ್ಟು ಸತ್ಯ ಅದ? ಏನು ಸತ್ಯ ಅಲ್ಲ. ಭಾರತದ ಬೆನ್ನೆಲುಬು ಅಂತ ಹೇಳತ್ತದ ಹೊರತಾಗಿ ಭಾರತ ಬೆನ್ನೆಲುಬು ಏನಂತ ಹೇಳಲ್ಲ. ನಮ್ ಬೆನ್ನೆಲುಬು ಕಚ್ಚಕ್ ಹೇಳಕತ್ತದ ಅಷ್ಟೇ, ಬರೀ ಹೇಳಕ್ ಮಾತ್ರ ಬೆನ್ನೆಲುಬು. ಈಗ ನಮ್ ದೇಶಕ್ ನೋಡ್ರಿ, ಎಷ್ಟು ನಾವು ರೈತರ ಮಕ್ಕಳು, ಹೌದಲ್ವಾ? ನಮ್ದು ಮೇಲೆ ಏನು ಕಸುಬು ಅಂತಂದ್ರ ಒಕ್ಕಲ್ತನ. ಆ ಒಕ್ಕಲ್ತನಕ್ಕೆ ನಾವೇ ಎಷ್ಟು ಕೀಳಾಗಿ ನೋಡ್ಕೊಳಕತ್ತೀವಿ ಅಂತಂದ್ರೆ ಇದು ನಮ್ ತಪ್ಪು. ನಮ್ಮ ಏನ್ ಏನದಾವಲ್ಲ, ಒಕ್ಕಲ್ತನ ಅಂದ್ರೆ ದೂರ ಸಡ್ಲಗತ್ತದ, ಅದೊಂದು ಏನೋ ಒಂದ್ ಕಷ್ಟಕರವಾದಂತಹ ಕೆಲಸ ಅಂತ ನಾವು ಅನ್ಕೋತಾ ಇದೀವಿ. ಈ ತರ ನಾವು ಅನ್ಕೊಳ್ಗತ್ತೀವಲ್ಲ. ಹೀಗಾಗಿ ನಮ್ ದೇಶದ ಭವಿಷ್ಯವನ್ನೇ ನಾವು ನಮ್ಮ ಕೈಯಿಂದ ನಾವೇ ಕೆಡಿಸ್ಕೊಳತ್ತೀವಿ. ಇದು ಈ ನಾವ್ ಈ ತರ ಅನ್ಕೊಳ್ಳ ನಮ್ಮ ಏನ್ ದೊಡ್ಡ ದೊಡ್ಡ ನಾವ್ ಏನಂತ ನಮ್ಮ ಮಕ್ಕಳು ದೊಡ್ಡ ದೊಡ್ಡ DC ಆಗ್ಬೇಕು, AC ಆಗ್ಬೇಕು, ದೊಡ್ಡ ದೊಡ್ಡ ಹೈ ಹೈ ದೊಡ್ಡ ಲೆವೆಲ್ ಕೆಲಸ ಮಾಡ್ಬೇಕಂತ ಅಪೇಕ್ಷೆ ಪಡ್ತೀವಿ. ಯಾರ ನಮ್ಮ ಮಗ ಒಕ್ಕಲ್ತನ ಮಾಡ್ಬೇಕಂತ ಅನ್ಕೋತೀವಿ ಅಂದ್ರೆ ಇಲ್ಲ. ಯಾಕಿಲ್ಲ ನೋಡ್ರಿ, ಒಕ್ಕಲ್ತನದಿಂದ ಎಲ್ಲ ಅದ. ಈಗ ಒಂದು ರೈತ ಬೆಳೆ ಮಾತ್ರ ಎಲ್ಲ ದೊಡ್ಡ DC ಇರ್ಲಿ, AC, ರೈತ ಬೆಳೆದಿದಂತಹ ಬೆಳೆಯನ್ನೇ ತಿಂತಾನೆ ಹೊರತು ದುಡ್ಡು ಕೇಳೋನು ದುಡ್ಡು ತಿನ್ನಕ್ ಆಗ್ತದ? ಆಗಲ್ಲ, ಸಾಧ್ಯವಿಲ್ಲ. ಇಂಥ ಪರಿಸ್ಥಿತಿ ಇದ್ರೂ ಸಹ ನಾವು ನಮ್ಮ ಒಕ್ಕಲ್ತನಕ್ಕೆ ಎಷ್ಟು ಕೀಳು ಮಟ್ಟ ನೋಡ್ಕೊಳ್ಳಕತ್ತೀವಿ. ನಮ್ಮಿಂದ ನಾವು ನಮ್ಮ ಮುಂದಿನ ಪೀಳಿಗೆಗಳ ಭವಿಷ್ಯವನ್ನು ನಾವೇ ಹಿರಿಯರ ಕುಂತು ಕೆಡಿಸ್ತಾ ಇದ್ದೀವಿ. ಈ ತರ ಮಾಡೋದ್ರಿಂದ ಒಕ್ಕಲ್ತನಕ್ಕೆ ಒಂದು ಉತ್ಕೃಷ್ಟವಾದ ಸ್ಥಾನ ಕೊಟ್ವಿ ಅಂತಂದ್ರ ನಮ್ ಸರ್ಕಾರದ ಗೊತ್ತಾಗ್ತದ. ನಾವು ಒಕ್ಕಲಿಗರೇ ನಮ್ ದೇಶದ ಒಂದು ದೊಡ್ಡ ಶಕ್ತಿ ಅಂತಂದ್ರೆ ಒಕ್ಕಲಿಗರೇ. ಅವರಿಗೆ ಒಂದು ತರ ಅಂದ್ರೆ ಅವ್ರಿಗೆ ಯಾವ್ದು ಇಂಪಾರ್ಟೆಂಟ್ ಕೊಡ್ಲಾರ್ದಂತ ಪರಿಸ್ಥಿತಿ ನಮ್ ಸರ್ಕಾರ ಮಾಡ್ಲಾಕತ್ತದ. ನೀವು ಇದನ್ನ ನೀವು ಏನ್ ಮಾಡ್ಲಾಕತ್ತೀರಿ? ನಾನು ಅನ್ನುವಂತ ಒಂದ್ ಮಾತು ಬರ್ಲಾಕತ್ತ ನಮ್ಮಲ್ಲಿ. ನಾನು ಅಲ್ಲ, ನಾವು ನಾವು ಅಂತ ಒಂದು ನಮ್ಮಲ್ಲಿ ಒಂದ್ ಮನಸ್ಥಿತಿ ಬಂತು ಅಂತಂದ್ರೆ ನಾವು ಎಲ್ಲರೂ ಒಂದು.
ಪ್ರಮುಖ ಬೇಡಿಕೆ ಆಗಿದ್ದರಿಂದ ಇವತ್ತು ತಾಲೂಕಿನಾದ್ಯಂತ ಎಲ್ಲ ರೈತರು ಬಂದು ರೈತರ ಮುಖಂಡರ ನೇತೃತ್ವದಲ್ಲಿ ಈ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ರಿ. ಈಗಾಗಲೇ ತಾವು ಅನೇಕ ಬಾರಿ ಸಭೆಯನ್ನು.
ಮಾಡಿ ತಹಸೀಲ್ದಾರ್ ಮುಖಾಂತರ ಆಗಲಿ, ಜಿಲ್ಲಾಧಿಕಾರಿಗಳ ಮುಖಾಂತರ ಅನೇಕ ಬಾರಿ ಬೇಡಿಕೆ ಸಲ್ಲಿಸಿದ್ರು ಕೂಡ ಯಾವುದೂ ಫಲಕಾರಿ ಆಗಿಲ್ಲ. ಈಗಾಗಲೇ ಮೊನ್ನೆ ದಿವಸ ಆಳಂದ ಶಾಸಕರಾಗಿ ಬಿ.ಆರ್. ಪಾಟೀಲ್ ಅವರು, ತಂದೆಯವರಾದ ಎಂ.ವೈ. ಪಾಟೀಲ್ ಅವರು ಕೂಡ ಇಲ್ಲಿ ಬಂದಂತ ಮುಖಂಡರು ಮೋಸ್ಟ್ಲಿ ಆ ಮೀಟಿಂಗ್ ಇದ್ರು ಅನ್ನಂತ ಅನಿಸುತ್ತೆ. ಅವತ್ತಿನ ದಿವಸ ಕೂಡ.
ಸಂದರ್ಭದಲ್ಲಿ ಇವತ್ತು ರಾಜ್ಯಾದ್ಯಂತ, ಜಿಲ್ಲಾದ್ಯಂತ, ತಾಲೂಕಿನ ಅನೇಕ ರೈತರು ಇವತ್ತು ಕಬ್ಬು ಬೆಳೆದು ಮಳೆಯಿಂದ ಇವತ್ತು ತೊಗರಿ ಅನೇಕ ಹಾಳಾಗಿ ಇವತ್ತು ಸಂಕಷ್ಟದಲ್ಲಿದ್ದಾರೆ. ಸರ್ಕಾರಕ್ಕೆ ನಾವು ಮನವಿ ಮಾಡಿಕೊಳ್ಳೋದೇನೆಂದರೆ, ಕಬ್ಬಿಗಾದರೂ ಕೂಡ 3500 ರೂಪಾಯಿ ಟನ್ನನ್ನು ನಿಗದಿ ಮಾಡ್ಬೇಕಂತ ಹೇಳಿ ಏನು ನಾವೆಲ್ಲರೂ ಧರಣಿ ಕೂತಿದ್ದೆವು. ಈ ಧರಣಿಗೆ ನಮ್ಮೆಲ್ಲರ ಸಂಪೂರ್ಣ ಬೆಂಬಲಿದ್ದು, ಈ ಧರಣಿ ಜಿಲ್ಲಾಧಿಕಾರಿಗಳು ಈ ಜಾಗದಲ್ಲಿ ಬಂದು ಹೇಳುವವರೆಗೂ ಕೂಡ ನಾವು ಯಾರು ಕೂಡ ಈ ಜಾಗ ಬಿಟ್ಟು ಅಗಲಲ್ಲ ಅಂತಕ್ಕಂಥ ಮಾತನ್ನ ನಾವೆಲ್ಲರೂ ಪ್ರತಿಜ್ಞೆ ಮಾಡಬೇಕಾಗಿದೆ. ರೈತರು ಇವತ್ತಿನ ದಿವಸ ಎಲ್ಲಾ ರೈತರು ಇವತ್ತೇನೇ ಕಷ್ಟ ಬರಲಿ ನಾವೆಲ್ಲರೂ ಕೂಡ ಇಲ್ಲೇ ಕೂತು ಇವತ್ತು ರಾತ್ರಿ ಹಗಲ ಅನ್ನೋದೇ ನಮ್ಮ ರೈತರ ಸಲುವಾಗಿ ಎಲ್ಲಾ ರೈತರ ಇವತ್ತಿನ ದಿವಸ ಮಳೆಯಿಂದ ಅನೇಕ.
ಏನಿದೆ ಇಲ್ಲಿ ರೇಟ್ನ ನಮ್ಮ ನಾವು ಮತ್ತೊಬ್ಬರಿಗೆ ಕೊಟ್ಟು ಕಾಲು ಹಿಡಿಗತ್ತಿದ್ದೇವೆ ಮುಂಜಾನೆ. ಅದು ಎಲ್ಲಿ ವಿಚಾರ ಮಾಡಿರಿ? ಅವ ಒಂದು 50 ರೂಪಾಯಿ ವಾರ್ಡ್ ಮಾಡಿದಕ್ಕೆ ಭಾರಿ ಕೊಟ್ರಿ ಅಂತ ಹೇಳ್ಬಿಟ್ರು. ನಾನೆಲ್ಲ ಭಾರಿ ಒಳ್ಳೆಯವ್ರನ್ನು strike ಮಾಡೋರ್ನು ಒಳ್ಳೆಯವ್ರು ಮಾಡಿದ್ರಿ.